ಯವ್ವ, ಆಕಿ ನಲ್ತಾಕ ಯಾಕಡ್ ಹೋದಳು ಯವ್ವ? ಸೋರ್ ಬರ್ತಾನಿ ಸದ್ದ. ಸಂಗ್ ಕಟ್ಟೋದದ ಮೊದಲೇ, ಏನ್ ಕಟ್ತಾಳೆ ಏನ್ ಮಾಡ್ತಾಳೆ ಯಾರಿಗ್ ಗೊತ್ತಾ? ಸಂಗ್ ಕಟ್ಟತನಾನೆ ಯಾಕಡ್ರ ಹೋಗಿರ್ತಾಳ ಆಕಿ, ನೋಡೇ ಬರ್ತೀನಿ ಆಕಿಗಿ. ಯವ್ವ, ತಲಿಕೊಂದ್ ಎಲ್ಲಿಗ್ ಹೋತ್ ಯವ್ವ? ಇವತ್ ಸಂಗ್ ಕಟ್ಟೋದು ಗೊತ್ತಿಲ್ಲ ನಿನಗ?
ಯವ್ವ, ಇವತ್ತ ಧರ್ಮಸ್ಥಳ ಸಂಘ ಅಲ್ಲ?
ಹ್ಞೂ ಮತ್ತ.
ಸಾಮಾರ.
ಹ್ಞೂ, ಸಾಮಾರ್ ಅದ.
ಮತ್ತ ನನ್ಗೆ ಯಾಕೆ ಹೆಗರಾಡಕತ್ತಿದ್ ನೀ ಬಂದು?
ಮತ್ತೆ ಹಿಂಗ್ ಕೂತಿದಲ್ಲ, ಮತ್ತ ತಲಿ ಹಾಕೋದ್ ಮತ್ತೆ ನಿನ್ ನೆನಪಿಲ್ಲ, ನೀನೇ ಬಂದ್ ಕೇಳ್ತಿದ್ದೆ ಯಾವಾಗ್ನು.
ದಿನ ನಾನೇ ಬರ್ಕಂದ್ರ ಕೂಲಿ ಕೊಟ್ರಿ. ಒಂದಿನ ನೀವು ಬರ್ಬೇಕು. ಅದೆಲ್ಲ ಪ್ರತಿಯೊಂದ್ ಸಾಮಾರ್ ನಾನೇ ಬರ್ತೀನಿ, ಮನಿ ಮನಿ ತಿರ್ಗಾಡ್ಕೋತ.
ಮತ್ತ ಈಗ ಬಂದಿನಲ್ಲ ಯಾವ ನೀ, ಈಗ ಎಟ್ ಮಾತಾಡಕತ್ತಿದಲ್ಲ?
ನನಗೆ ಯಾಕೆ ಮಾತಾಡ್ಲಕತ್ತಿದ್ದೆ? ನಾನ್ ಕಟ್ಲಾರ್ದಕ್ಕಿಲ್ಲ, ಕಟ್ಲಾರ್ದ ಬೋಳ್ಯಾರ ಏನ ಬರ್ರ, ಅವ್ರು ಕರ್ಕೊಂಡ್ ಹೋಗ, ನಮ್ಮ ಮನಾರ ಮೂರು ಮಂದಿ ಅರ ನೋಡವ್ರು.
ನಾನೇ ತಿರ್ಗಾಡ್ಬೇಕೇನು? ನೀನು ಬಾ ಸಂಗಟ.
ಸಾಕಾಗ್ಯದ ನನಗೆ ವಾರ ವಾರ ತಿರ್ಗಾಡಿ, ನೀ ಹೋಗು.
ಸಂಗಟ ಬಾ ಯವ್ವ.
ಸಂಕಟದ ಬರ್ರಿ ಹೋಗೋರ, ಅವ್ರು ಕಟ್ಟಿಲ್ಲ ಅಂದ್ರೆ ಆಮ್ಯಾಗ ನೋಡೋಣಂತ. ದರ್ ವಾರ ಇದೇ ಆಗಿ ಆಲಕತ್ತದ ಇದು. ಈ ವಾರ ಲೋನ್ ಹಾಕ್ತಾನ ಸರ್, ಲೋನ್ ತೊಗೊಳತದ. ಎಲ್ಲರೂ ಅದ್ ಏನ್ ಉಳಿತಾಯ, ಅದ್ ಏನ್ ಕಂತ ಬಾಕಿ ಮಾಡ್ರಿ, ಅದೆಲ್ಲ ಕ್ಲಿಯರ್ ಮಾಡ್ರಿ. ಮತ್ತೆ ಮುಂದಿನ ಸೋಮವಾರ ಲೋನ್ ಬರ್ತದ.
ಅವ್ರ ಎಲ್ಲೆಲ್ಲ ಕೂತಾರ ಯಾವ ಮೂಲ್ಯಾಗ ಹೋಗಿ.
ಹೋಗು, ಸಂಕಟ ಎಲ್ಲ ಹೊಯ್ಕೋತ ಹೋಗಿರ್ತಾರ ಅವ್ರು. ತೋಲಕದ್ರ ಹೆಂಗ್ ಹೋತಾರಂದಿ, ಕೈಯಾಗ ಸಿಗಲಾರ್ದಂಗ ಓಡ್ತಾರ.
ಕರ್ಕೊಂಡ್ ಬರ್ತೀನಿ, ಇಲ್ಲೇ ಕುಂದ್ರು ನೀನು, ಮತ್ತ ಬರ್ತಾನ ಅವ್ರ ಕರ್ಲಿಕ್ ಹಚ್ಕೊಡಕ ನೀನ ಕೋಡ್ ಹೋಗಿ ಮತ್ತ.
ನನಗ್ ಓಡೋಗಂತದ್ ಯಾರು ಬಂದಿಲ್ಲ ಹೋಗ ನಿಮ್ಮಂಗ. ನೀವ್ ಹೋಗಿ ಆಡ್ಕೊಂಡ್ ಕುಂದಿರ್ತೀರಿ ಎಲ್ರ, ನಾ ಕುಂದ್ರಲ್ಲ ನಿಮ್ಮಂಗ.
ಹಾ, ನೀ ಹಿಂಗ್ ಮಾತಾಡ್ಕರ ಹೋಗಿ.
ಈ ಸಾರಿ ಬಾ ತಲಿ ತಿಂದಿರಿ ನೀವು. ಆ ಸರ್ ಬರ್ಲಿ, ನಾ ಮಾತಾಡಕನ ಇದ್ದೀನಿ. ಯಾರ್ಯಾರು ಲೋನ್ ಕೊಡ್ತಾರ ಕೊಡಲ್ರಕ, ಯಾರ್ ಕಟ್ತಾರ ಅವ್ರು ಕೊಡಲ್ರಕ, ಬಿಡಲ್ರಕ. ಸುಮ್ಮನೆ ಸಂಘ ತೊಗೊಂದಿವಿ ತೊಗೊಂದಿವಿ ಹೊಯ್ಕೊ ಬಡ್ಕೊನೆ ಚಾಲು ಅದ.
ಕರ್ಕೊಂಡ್ ಬರ್ತೀನಿ ನೋಡ ಅವ್ರಿಗೆ.
ಹೋಗು. ಬಂದಾಳ ಇಲ್ಲಿ ಬೋಳ್ ಹೇಳಕ ಏನು ಕಟ್ಟುಳ. ವಾರ ವಾರ ಹೊಯ್ಕೊಂಡ್ ಹೊಯ್ಕೊಂಡ ಕಟ್ತಾಳ. ಇವ ಇದೊಂದ್ ವಾರ ಬಂದಾಳ ಇಲ್ಲ, ಏಟು ಮಾತಾಡಕತ್ತ. ವಾರಕ್ಕೆ ಸಾಮಾರ್ಕೊಂದ್ 1000 ರೂಪಾಯಿ ಕಟ್ಟೋದಿರ್ತದ. ಆ ಸಾರಿ ಲೋನ್ ತಗೊಂಡ್ ಹಂಗೆ ಮಾಡ್ಯಾರ. ಈ ಸಾರಿ ನಾನು ಕೊಂತ ಬಾಕಿ ಮಾಡೀನಿ. ಆ ಸಾರಿ ನಾ ಕಟ್ಟಿನಿ, ಈ ಸಾರಿ ನೀವು ಕಟ್ರಿ, ನೋಡ್ತೀನಿ ನಿಮಗ್.
ಯಾಕೆ ಯಾಕಡೆ ಹೋಗ್ಲಕತ್ತೀರಿ? ಸಂಘದತ್ತ ಗೊತ್ತಿಲ್ಲ ನಿಮ್ಗ? ಕಟ್ಟದ ಇವತ್ತ ಬರ್ತಾನ ಸಾರ.
ಎಟ್ಟ ಚೀರಾಡ್ತೀರಿ? ಸಂಗ್ ತಗೋದ ಸಂಗ್ ತಗೋತ ಓಡ್ಕೋತ ಹೋತ್ರಿ. ಕಟ್ಟದಿದ್ರಿ ಎಟ್ ಬಾಯಿ ಬಡದ್ ಕಟ್ತಿರ್ಲ.
ಅಯ್ಯೇ, ಎಟ್ ಮಾತಾಡಕತ್ತಿ ಸೂರಿ. ಹೋದಾರ ನಾ ಕಟ್ಟು ನಿಂದ. ಈಗ ಈ ವಾರ ಇಟ್ಟು ಕಟ್ಟುಕ್ ರೊಕ್ಕ ಏನು ಮಾತಾಡಕತ್ತಾಳ ಈಕಿ.
ಕಟ್ತೈತವ.
ಹಾ, ಇಬ್ರು ಅಕ್ಕ ತಂಗ್ಯಾರ ಹ್ಯಾಂಗ ಹರ ನೋಡು.
ಅಯ್ಯೋ ಸೋರಿ, ಅಕ್ಕಿ ಹೋದಾರ ನಾ ಕಟ್ಟಿನ ಸಂಘ.
ಅಯ್ಯ, ನೀವೇ ಕಟ್ಟಿದವ, ನನ್ ಬಲ್ಲಿ ಯಾವತ್ತು ರೊಕ್ಕನೇ ಇರ್ತಾವ ಗೊತ್ತದಲ್ಲ. ಹಾ, ಏನ್ರಿ ಸಂಗಿಂದ ಇದು ಬತ್ತಂದ್ರ ಹೋಗಿ ಎಲ್ರು ಕಂಟ್ಯಾ ಕುಂದ್ರ ಅದು ಅಲ್ಲಿ ಕುಂದ್ರ ಅದು ಮಾಡ್ತೀರಿ.
ರೊಕ್ಕ ಇರ್ತಾವ ನಿನಗ. ಎಟ್ಟ ತಿಳಿ ಹತ್ತಿರಲ್ಲ.
ನೀ ಎಟ್ ಕೂಗ್ಲಾಡ್ತಿ? ಬಾ ಅಲ್ಲಿ ಕುಂದ್ರು. ಮೊದಲ ಸಂಗಿ ಸರ್ ಬರನ ರೊಕ್ಕ ಕಟ್ಟು.
ನೀ ಕಟ್ಟ ಮೊದಲ.
ನಾ ಕಟ್ತೇನಿ. ಹೋಗ್ರಿ ಮೊದಲ ಅಲ್ಲಿ ಹೋಗ್ ಕುಂದ್ರ ಹೋಗಲ್ಲಿ ಬರ್ತಾರ ಈಗ.
ಯವ್ವ ಕಟ್ತಾನ ನಡಿ. ಪಕ್ಕ.
ಆಕೆ ನಲ್ತಕ ಕೇಳತ್ತಾವ ನಿಮಗ.
ಹೋ ಮೊದಲ ಬಾಯ್ ಬಿಡ ನಡೆ, ಅಕ್ಕಿನ ಬಲ್ಲಿ ಹೋಗ ಮತ್ತ.
ಏ ಅವ್ವ ಐಸು, ಏನೋ ಏನು ಯಾಕ ಒಳಗೆ ಸೇರಿದಿಲ್ಲ ಗೊತ್ತಿಲ್ಲ ಏನ್? ಇವತ್ತ ಸರ್ ಬರ್ತಾನ ಸಂಗಿನ ಸಂಕಟದ ಅನ್ನೋದು ಅರಿವಿದ ಇಲ್ಲ?
ನಂಗೆಲ್ಲ ಗೊತ್ತದ, ಬರ್ತೀನತ್ತ.
ಏನು ಒಳಗೆ ಸೇರಿದಿಲ್ಲ ಗುಬ್ಬಿ ಓಡ್ನಾಗ?
ಬರ್ತೀನಿ ನಡಿ ಅವ್ವ, ಗೊತ್ತದ ನಂಗೆಲ್ಲ. ಸಂಗೆ ಸಂಗ್ ಕಟ್ಟದತ್ತಂದಿ.
ಹಾ ಬಾ, ಮಾತಾಡ್ಬೇಡ ಬಾಳ, ಬಾ ಸಂಕಟದ ತೊಂಬರ ಅಕ್ಕ ಅವ ಇಲ್ಲ ನಿಮ್ ಬಲ್ಲಿ.
ತರ್ತೀನಿ ಹೋಗು. ಎಷ್ಟ್ ಹರ ಹಿಡ್ಕತ್ತಿದಲ್ಲ.
ನನಗ ಮಾತಾಡಕತ್ತಿದಿ, ಹೋಗ ನಾನೇ ಕಟ್ಟಿನಿ ನನ್ ರೊಕ್ಕ ಗೊತ್ತದಲ್ಲ?
ನಾ ಕಟ್ಟಿನ ಅವ್ವ ಅಲ್ಲಿ ತಂದಿಕ್ರೆ ಏನ್ ಬಿಡ್ತೀನಿ?
ಬಿಡ್ತೀನಿ ಏಟ್ ನನಕ ಚುರು ಆಡತ್ತ ಓಡಿ ಹೋಗ್ತಾರ ಅಕ್ಕ ಏನು ಚುರು ಆಡಕತ್ತಿ. ಮತ್ ಮುಂದಿನ ವಾರ ಅವಾಗ ಏನ್ ಮಾಡ್ತಿ? ಗಂಟೆ ಹೊಳತೇನು? ಬಾ
ನೀ ಡಬಲ್ ಚೂರಾಡಕತ್ತಿದಲ್ಲ ಮನ್ ಮುಂದೆ ಬಂದಿಕ್ರೆ.
ಕರ್ಲಿಗತ್ತಿ ನಿಮಗ ಮನ್ ಮುಂದ್ ಬಂದಲ್ಲ, ಅದೇ ಸರ್ ಮುಂದ್ ಮಾತಾಡಕತ್ತಿ ಬಾ ಹಂಗ ಗೊತ್ತಾಗ್ತದ ಬಾ ಹೊರಗ್ ಬಾ ಮೊದಲ.
ಬರ್ತೀನಿ ನಡಿ.
ಲೇವ ಏನ ಬರವಲ್ಲ ಲೇವ ಇವು ವಿಧಿಗಳು. ಸಾಮಾನು ಸಂತಿಗೆ ಹೋಗ್ಬೇಕ ಕಡಿ, ಮೊದ್ಲ ಟೈಮ್ ಆಗ್ಯದ.
ಏನ್ ಮಾಡ್ತೀರಿ ಅಕ್ಕ?
ಏನ್ ಮಾಡಿ ಯಾವ ಸಂಘ ಅದ, ನನಗೂ ನೆನಪಿಲ್ಲ. ಆಕಿ ಗೀತಾ ಬಂದ್ ನೆನಪು ಮಾಡ್ಯಾಳ.
ಹ್ಞೂ ಅವ್ವ, ನಾನು ಅದೇ ಇವತ್ ನನ್ ಬರ್ತಾನ ಡೇಟ್ ನೋಡ ತಾರೀಕಿನಾಗ.
ಅಯ್ಯೋ ತಾರೀಕಿನಾಗ ಡೇಟ್ ನೋಡಕಿನ ಮತ್ತೆ ಗೊತ್ತಿಲ್ಲ. ಸಾಮಾರ ಪ್ರತಿ ಸಾಮಾರ ಸಂಘ ಕಟ್ತೀವಿ ಅಂತ ಹೇಳಿ
ನೆನಪಿರ್ತದೆ ಏನು?
ಇಟ್ಕೋಬೇಕವ.
ಹ್ಞೂ, ಇಟ್ಕೋಬೇಕವ್ವ.
ನೀ ಭಾಳ ಮಾತಾಡ್ತೇವ ಮುಕ್ಕುಡಿ, ನಿಂದ ಈ ಕಾಡ್ದಿಲ್ಲ. ಕಟ್ಟೋದತ್ರ ಇಲ್ಲ ಇಲ್ಲ ಮಾತಾಡೋದು ಜಗದಾಡಿ ಜಗದಾಡಿ. ಈಕಿ ನೋಡಿಕೆ ಮಾಲ್ಗಂಬದ ಅಂತ ಆಕಿ ಕಟ್ಬತ್ತಾವ ಸಂಘ.
ಇವಾಗ ಕಟ್ಟಕ್ಕೆ ಬಂದಿದ್ದೆ ನಾವು.
ಕಟ್ಟಕ್ ಬಂದ್ರೆ ಮನಿತನ ಬರ್ತಾನೆ, ಯಾಕೆ ಬರ್ಬಾರ್ದು? ಬರ್ಬೇಕು ಅಡ್ವಾನ್ಸಿ.
ಹೊಂಟಿದೆ ನಾವು. ಆಕಿ ಬಾಂದ್ರ ಲಿಂಗವ.
ಬರ್ತಾ ನಿಂಗ
ಲಂಗ ಬರೀ ಎಲ್ಲರೂ ಕಾಯಿಲೆ ಮಾಡ್ತಾರ
ನಡ್ರ ಸರ್ ಬರ ಟೈಮ್ ಆಗ್ಯದ.
ಯಾಕ ನಿಂಗ ಪಿಂಗತ್ತಿ ಬಾ ಮಾತಾಡಕತ್ತೀರಿ? ಹಾ ನಿಮ್ ನೆನಪರದ ನಾ ನೆನಪ್ ಮಾಡೋಣ ಬಂದಿರಿ ಅವಾಗ.
ನೋಡುವ. ಇವ್ರ ತಮ್ಮ ಸಂಗಿಗೆ
ಬಂದಿಕ್ರೆ.
ಹರ್ಯಾಡ್ಕೋತಂದ್ರ ಹಿಂಗ ಹಿಂಗ ಬಂದಳು ಏನು?
ಹಾ ನೋಡಲ್ಲ ಹಿಂಗ ಬಂದಿನಿ.
ಹಿಂಗ ಹಿಂಗ ಬಂದಂಗೆ ಆಕಿ.
ಮತ್ತ ನೀ ಎಡ್ ಚಂದ ಹೇಳಕತ್ತಿದಿ, ಸಂಘ ಕಟ್ಟದದ ಸಾಮಾರದ ನೆನಪು ಮಾಡಿ ನೀವು ಬಂದ ಅಲ್ಲಿ ಸೋರ್ ಮುಂದ್ ಕುಂದ್ರಲಿಕ್ಕೆ ಅಂದ್ರೂ ಯಾರ್ದಾರ ಕೈಯಾಗ ಕೊಟ್ಟಕ್ಕೆ ಹೋಗ್ಬೇಕವ. ಯಾವಾಗ ನೋಡ್ತಾವಾಗ ಇದೇ ಅದ ನಿಂದಾರ ನಿಂದ ಆಯ್ತು ಈಕಿಂದ ಆಯ್ತು.
ಹೋಗ್ಬೇಕು.
ನಂಗ್ ನೆನಪದಾವ ಎಲ್ಲ ಸಂಕಟ ಹ್ಯಾಂಗದ ಅಂತಂದ್.
ಅಯ್ಯಮ್ಮ ನೆನಪಿದ್ರ ಮತ್ತೆ ಅಲ್ಲೇ ಕೂತಿದ್ ಮನ್ಯಾಗ ಆಡ್ಕೊಂಡ್ ಕುಂದ್ರ ಚಟ ಭಾಳ ಅದ ನಿನಗ.
ಇನ್ನ ಬಂದಿಲ್ಲಲ್ಲ ಸಂಗಿ ಸರ್, ಬರತ್ತ ಸುಮ್ ಕುಂದ್ರಬೇಕೇನು ಮನ್ಯಾಗ? ನೋಡ್ಲಾ.
ಏ ಮತ್ತ ಮನ್ಯಾಗ ಸುಮ್.
ನಾ ಬರೋಣ ಹೋಗ ಕರೋನ ಅವಾಗ ಬರ್ತೀವಿ ಒಳಗಿಂದು ಬನ ಹೋಗತಾನ ಒಳಗೆ ಕೂತಿದಿ, ಒಳಗೆ ಸಡ್ದಿದಿ.
ಎಟ್ ಕೈ ಮಾಡಕತ್ತಿದಲ್ಲ ನೀ?
ಅವ ನಾ ಅಟ್ಟೆ ಕೈ ಮಾಡಾಕಿ.
ಏಯ್ ಈಗೆಲ್ಲ ಬಿಡ್ರಿ, ನಡ್ರ ಸರ್ ಬರೋ ಟೈಮ್ ಆಗ್ಯದ. ಬತ್ತ ನೋಡ್ ಗಾಡಿ ಯಾವತ್ತ ಬರಕತ್ತದ. ಬರ್ರಿ ಅಲ್ಲಿ ಚಾಪಿ ಅದ ಕಟ್ರಿ ಬರ್ರಿ, ಭಾಳ ಶಾಣ ಇದ್ರಿ.
ನಡ್ರಿ ಮತ್ತ ಚಾಪಿ ತಗೊಂಡ್ ನೋಡಿ ಅವ ನೀ ಏನು ಕಾಲೇನ ಹೋಗ್ತಿಲ್ಲ.
ಹ್ಞೂ ನಡ್ರಿ ನೀವು, ನಾ ಚಾಪಿ ತರ್ತೀನಿ.
ಸಂಗಿ ಹೆಂಗ್ ಇದ್ರ ಚಾಪಿ ತಗೊಂಡ್ ಹೋತಾರ.
ಅಯ್ಯ
ಬೋಳಿ ಯಾರು ಹೇಳ್ತಿದ್ರೆ ಏನಾಯ್ತು ನಡಿ ಬಂದಾಳಿ ಬರ್ರಿ ಬರ್ಬೇಡ.
ನಡಿ ತೊಂಬಾ.
ಆ ಶಿಲೆ ಮತ್ತೆ ಹೋತಿ.
ಆಸ್ತರ ಸರ್ ಬರ್ತಾರ ಬರ್ಲಿಲ್ಲ ನಿಂದಿರ್ಬೇಕಂತ ಅವ ಬರ್ತಾನ ಚಾಪಿ ಕೈ ಹಿಡ್ಕೊಂಡು.
ನಿಂದಿರ್ಬೇಕು.
ಆ ಬಂದು ಎಷ್ಟೊತ್ತು ಮಾತಾಡ್ತಾನ ನೋಡ್ರಿ.
ನಾ ಹೇಳ್ತೀನಿ ಬರ್ಲಿ ಅವ.
ಏನ್ ಹೇಳ್ತಿ? ನಾವ್ ಏನ್ ಮಾಡಿದ್ವಿ ಹೇಳ್ತಿ?
ನೀವ್ ಎಷ್ಟು ಜೀವ ತಿಂದಿರಿ, ಈಗ ನನಗ್ ಸಂಘ ತಗೊಳದ ಇಟ್ಟು ನಾಟಕ ಮಾಡ್ಲಕತ್ತೀರಿ. ಆ ಸರ್ ಏನತ್ತ ನಾನು ಅವ್ನಿಗೆ ಕೇಳ್ಬಿಡ್ತೀನಿ. ಬರ್ರಿ ನೀವು, ಬರ್ರಿ ಮತ್ತ.
ಏ ಅಕ್ಕ, ನಾ ಬಾಕಲ್ ಮುಚ್ಚ ಬರ್ತಾ ಒಂದ್ ಬಾಕಲ್
ಇವ ಬಾಕಿಲ್ ಹಂಗ ನೆನಪಾರ ಬಂದ ಏವ.
ಬಾಕಲ್ ಮುಚ್ಚ ಬರ್ತಾನ.
ಜಲ್ದಿ ಬರ್ರಿ, ಸರ್ ಬರ್ರಿ ನೋಡಿ ಹಿಂಗೆ ನೋಡು ಎಲ್ಲಿ.
ಒಂದ್ ಜರ.
ಯವ್ವ ಯಕ್ಕ, ನಾ ಹಾಲಿಟ್ಟು ಬಂದಿನ ಅಲ್ಲಿ ಮಗ. ಯವ್ವ ನಡಿ ಯಾಕ ಹೋಗ್ರ ನಡಿ ಬರ್ಬೇಡ. ಯವ್ವ ಯಕ್ಕ, ನಾ ಕೂಸಿಗೆ ಬಿಟ್ಟು ಬಂದಿನ, ಅಳ್ಳುಗತ್ತಿರ್ಬೇಕ ನಾ ಹೋತ.
ಯಾವ ಬಗಲಾಗೆ ಕೂಸಿಗೆ ಉಟ್ಕೊಂಡು ಊರೆಲ್ಲ ಹುಡುಕಿದ್ರತ್ತ. ಏನ್ ಹೆಣ್ಮಕ್ಳು ಯಾವ ಈಗಿನವ್ರು. ಅಲ್ಲ, ಒಬ್ಬ ಕಾಲಿಟ್ಟಿನಿ ಅಂತಾಳ, ಒಬ್ಬ ಬಾಗಲ್ ಮುಚ್ಚಿಲ್ಲ ಅಂತಾಳ, ಒಬ್ಬ ಕೂಸಿ ಬಿಟ್ಟು ಬಂದಿನಿ ಅಂತಾಳ. ಇವ್ರೇನ್ ಕೊಟ್ಲಾರ್ದ ಮಾಡ್ಲಕತ್ತರೋ ಏನ್ ಬೇಕಾದ್ ಮಾಡ್ಲಕತ್ತರೋ ಯಾರಿಗ್ ಗೊತ್ತವ. ಏನ್ ಹೆಂಗಸ್ರು ಯಾವ ಈಗಿನವ್ರು. ಯಾಕಿರ್ಲಕ್ಕ ಅವ ಸರ್ ಬರ್ತಾನ ಕುಂದಿರ್ತೀನಿ, ಆ ಬರ್ಲಿ ಅವನ ಎಲ್ಲ ಹೇಳ್ಬಿಡ್ತೀನಿ. ಆಗದವ್ರು ಸಂಗ್ ತೋತಾರ, ನಾಟಕ ಮಾಡ್ಲಕತ್ತಾರ ಇವ್ರು, ಮತ್ತೊಂದ್ ಏನಿಲ್ಲ. ಬರ್ಲಿ ಸರ್, ನಾನು ಕೂತ ಬಿಡ್ತೀನಿ. ಇತ್ತಂದ್ ಮಾಡೋ ಸೋಯ್ದ ಕಡೆ ಏನು ಸಂಗಿನ ಮ್ಯಾಗ ಮಣ್ಣು. ಸಂಗ್ ತಗೋತಾರ, ತಗೋ ಒಂದು ಕೊಟ್ಟ ಒಂದು ನೋಡು. ಬರ್ಲ ಸರ್, ಬಂದ್ರಿ, ನಮಸ್ಕಾರ ರೀ.
ಹಾ, ನಮಸ್ಕಾರ ನಮಸ್ಕಾರ.
ಬರ್ರಿ ಸರ್.
ಏಸ್ ಮನಿಯರ ಚೇಂಜ್ ಮಾಡ್ತೀರಿ?
ಏನ್ ಮಾಡ್ಬೇಕ್ರಿ ಸರ್, ಸ್ವಂತ ಮನಿ ಇಲ್ಲ. ಬರ್ರಿ, ಈ ಕಡೆ ಹಾಸ್ತೀನಿ ಬರ್ರಿ, ಕುಂದ್ರಿ ಸರ್. ನಿಮ್ಗ ಜರ ನಾ ಮಾತಾಡೋದಾರ ಸರ್ ನಮಗ ಈಗ ಇಲ್ಲಿ ನೋಡ್ರಿ ಸರ್, ಕಿಲ್ ನೋಡ್ರಿ, ಇಲ್ಲಿ ಬಂದಾಗ ನೋಡ್ರಿ.
ಯವ್ವ, ನಮಗ ಊರು ಉಸಾಬರಿ ಬ್ಯಾಡ, ಪಟ ಪಟ ರೊಕ್ಕ ಕೊಡ್ರಿ, ತುಂಬ್ಕೊಂಡ್ ಹೋಗ್ತೀನಿ.
ಅಲ್ ಊರು ಸ್ವಲ್ಪ
ಗುಡ್ಡ ಹೇಳೋದು ಗುಡ್ಡ ಇಟ್ಟು ಬಂದಿಲ್ಲ.
ಅಯ್ಯ ಗುಡ್ಡ ಮಾತಾಡ್ ಕೇಳ್ರಿ ಸರ್, ಹಿಂಗ್ಯಾಕ್ರಿ?
ನಿಮ್ ಮಾತ್ ಕೇಳಕ್ ಬಂದಿಲ್ಲ ನಾನು, ನೀವು ನನ್ನ ಮಾತ್ ಕೇಳ್ರಿ ಮೊದಲಿಗೆ.
ಅಲ್ರಿ ಸರ,
ಪಟ ಪಟ ಸಹಿ ಮಾಡ್ರಿ, ರೊಕ್ಕ ಕೊಡ್ರಿ.
ಈಗ ರೀ ರೊಕ್ಕನೂ ಅವಾರ ನನ್ನ ಬಲ್ಲಿ.
ಹಾ,
ಈಗ ಆದವ್ರನ್ಯಾಗ ನೀವೇನ್ ಹೇಳೋಗಿರಿ?
ಏನ್ ಹೇಳಿದ್ನಿ?
ಈ ಸಾಮಾರ್ ನಿಮಗ ನಿಮ್ ಹೆಬ್ಬಟ್ಟಿನ ತಂಬ ತೋತೇವು, ಮುಂದಿನ ಸಾಮಾರ್ ಲೋನ್ ಕೊಡ್ತೀನಿ ಅಂದಿರಿಲ್ರಿ.
ಹ್ಮ್, ಹೌದು.
ಮತ್ ಈಗ ನೋಡ್ರಿ, ಅವ್ರ ನಾಲ್ಕು ನಾಲ್ಕು ಮಂದಿ ಜೀವ ತಿತ್ತಾರ್ರಿ ಕಟ್ಲಕ್ಕ. ಏನ ಆಕಿ ಗೀತಾವನ ಆಕಿ ಇದು ಮಾಡ್ತಾಳ್ರಿ, ಕಂಪಲ್ಸರಿ ಕಟ್ತಾಳ. ಇವ್ರ ಮೂರಕ್ ಮೂರು ಮಂದಿ ಹರ ಅಲ್ರಿ. ಐಸಾವ ಇನ್ನೊಂದ್ ಎರಡು ಹೆಣ್ಮಕ್ಳ ಹೆಸರ ನನ್ ನೆನಪಿಲ್ಲಪ್ಪ. ಆ ನಮ್ಮನ್ ಮಾಡ್ತಾರ, ಒಟ್ಟ ಸಂಘ ಕಟ್ಟಂಗಿಲ್ಲ, ಸಂಘ ಕಟ್ಟದನ್ನ ಯಾಕಂದ್ರ ಹೋತಾರ. ಈಗ ಸಂಗಟೆ ಬಂದಿದ್ರಿ, ಬಂದ್ ಕೇಸಂದ್ರ ಹಾಲ್ ಇಟ್ಟಿನಿ, ಬಾಗಲ್ ಮುಚ್ಚಿಲ್ಲ, ನಾನು ಕೂಸೊಳಕತ್ತ ಹೊಳ್ ಹೋಗ್ಯಾರ ಓಡಿ.
ಅಮ್ಮ, ನೀವು ಏನು ನಾಟಕ ಮಾಡಕ್ ಹೋಗ್ಬೇಡ್ರಿ, ಮೊದಲು ಸಂಘ ತುಂಬ್ರಿ, ಆಮೇಲೆ ನಿಮ್ದು ಏನೇನೈತಿ ಎಲ್ಲ ಹೇಳತ್ರಂತ. ಸಂಘ ತುಂಬಿದ್ರಿ, ಯಾರಿಗ ಸಾಲ ಬೇಕು ನೋಡು, ಸಂಘ ತುಂಬ್ರಿ ಅಂದಾಗ ಹೊಡ್ರ ನಾವ್ ರೊಕ್ಕ ಕೊಡ್ತೀವಿ.
ಮತ್ತೇನ್ರಿ, ಹೋದ ವರ್ಷ ಲೋನ್ ಹಾಕಾಗ ಕಂತು ಬಾಕಿ ಆಗೈತಿ ನಮ್ದು. ಅವ್ರ ಯಾರು ಒಂದ್ ರೂಪಾಯಿ ಕಟ್ಲಿಲ್ಲ. ಆ ನಾ ಕಟ್ಟಿ ಕ್ಲಿಯರ್ ಮಾಡಿ ನಾ ತಗೊಂಡೆ ಸಂಘ, ಎಲ್ಲಾರ್ದು ರೊಕ್ಕಕ್ಕ ನಾ ಕಟ್ಟಿನಿ. ಈ ಸಾರಿ ನನಗ್ ಲೋನ್ ಬೇಕಾಗ್ಯದ, ಅವ್ರ ಕಂತು ಬಾಕಿ ಕ್ಲಿಯರ್ ಮಾಡಲ್ಲತ್ತಾರ. ನೀವೇನ್ ಮಾತಾಡ್ತೀರಿ ಮಾತಾಡ್ರಿ ಅವ್ರ ಜೋಡಿ.
ಅದನ್ನ ಪೂರ್ತಿ ರೊಕ್ಕ ಕೊಟ್ಟಾಗ ಆಮೇಲೆ ಸಾಲ ಕೊಡ್ತೀವಿ ನಾವ್. ಹೆಂಗ್ ಕೊಡ್ಬೇಕು ಹಂಗ ಕೊಡಂದ್ರ.
ಮತ್ತ ಅವ್ರ ಜೋಡಿ ಮಾತಾಡ್ರಿ, ಬರ್ತಾರ ಅವ್ರು.
ಬಂದಾಗ ಒಂದ್ಸಲ ಸರ್ ಅದಾಗೈತ್ರಿ ಇದಾಗೈತ್ರಿ, ಕೆಲ್ಸಕ್ ಹೋಗಿಲ್ರಿ, ನನ್ ಗಂಡ ಬಡಿತಾನ್ರಿ, ನನ್ ಗಂಡ ಕುಡಿತಾನ, ನಾವ್ ಇದನ್ನ ಮಾಡೋಣ ತಗೊಳಾಕ ನಮ್ಗೇನ್ ಹೇಳ್ ತಗೊಂಡ್ರೆ ನೀವು?
ನಮ್ಗ
ಆ ಹೇಳ್ತೀನಿ ನೋಡ, ಕರ್ಕೊಂಬರ್ರಿ ಎಲ್ಲದಾರ ನೋಡು.
ಏ ಬಂದಿರಪ್ಪ, ಏ ಸಲ ತಿರ್ಗಾಡ್ಬೇಕ ನಮ್ಮ ಮನಿ ಮನೆ ಸರ್, ನಮ್ ಸಾಕಾಗ್ಯದ್ರಿ.
ಹಂಗಂದ್ರ ಸರಿ ಫೋನ್ ಹಚ್ಚಿ ನೋಡ, ಮ್ಯಾಲಿನ ಸರ್ ಏನ್ ಮಾತಾಡ್ತೀರಿ ಮಾತಾಡ್ರಿ.
ಮ್ಯಾಲಿನ ಸರ್ಗೆ ಹಾಕ್ರಿ, ನೀವೇ ಬಂದಿರಲ್ಲ, ತಳಗಿನ ಸರ ಇರ್ಲಿ, ನೀವೇ ಇರ್ಲಿ.
ಮತ್ತ ಹೇಳತ್ತೀನಲ್ಲ, ಪಟ ಪಟ ರೊಕ್ಕ ಬರ್ರಿ.
ತರ್ತಾರ ತೋರಿ, ಸಾಕಾಗ್ಯದ್ರ ನಮಗೂ ಬಿ ಲೋನಿನ ಕಾಲ ಆಗಾಕೇಸಿದ್ರ ಎಟ್ರ ಬಡ್ದಾಡ್ಬೇಕ್ರಿ.
ಸರ್ ನಮಗ ಸಾಲ ಕೊಡ್ರಿ.
ಅವ್ವ, ಈಕೆ ಯಾರ್ರಿ ಸರ?
ನಿನಗ್ ಸಾಲ ಯವ್ವ? ಕುದ್ರಿ ತೊಳಗ.
ಹೇಳ್ರಿ.
5 ರೂಪಾಯಿ ಕೊಡ್ತೀನಿ, ಸುಮ್ ಚಾಕ್ಲೇಟ್ ತಿಂದು ಹೋಗು. ನೋಡೆ.
ಹೋಗ್ತೀನಿ ತಗೋರಿ.
ಇವ ಏನ್ರಿ ಸರ್, ಎಲ್ಲಿಂದ ಬಂದ್ರು ಈಕೆ? ನಮ್ಮ ಓಣ್ಯಾಗ ಇಲ್ರಿ.
ಅಲ್ಲಮ್ಮ, ನಮ್ಗೇನ್ ಕಿಮ್ಮತ್ತಿಲ್ಲ ಏನ ಸರ್ಗಳಿಗೆ?
ಅಲ್ಲಿ ನಮ್ಗೆ ಗೊತ್ತಿಲ್ಲ ಹುಡುಗಿ ಯಾರ್ದದೇನೋ.
ಅಯ್ಯ, ಇದ್ರ ಪಡೆ ಅಂತ ಮಾರಿದು ಎಲ್ಲಿಂದ ಬರ್ತಾವ ನೋಡು.
ಎಲ್ಲಿಂದ ಬಂದಳೇನ್ರಿ ಆಕಿ? ಜಂಗಲ್ ತಂದ್ ಎದ್ದು ಬಂದಂಗ ಬಂದಾಳ್ರಿ ಕಡ್ಡ್ಯಾಗ.
ಯಮ್ಮ ಬರ್ರಿ, ಜಲ್ದಿ ಬರ್ರಿ.
ಬರ್ರಿ ನಿಮ್ಮ ಕೂತಾರ. ಅಯ್ಯೋ ಸಂಜೆ ಸರ್ ಬಂದಾರಲ್ಲ.
ಬಂದಾರ ನೋಡ್ರಿ.
ಬರ್ರಿ ಬರ್ರಿ ಅವ್ವ, ಬರ್ರಿ.
ಏನ್ ಅನ್ಕೋತ ಹೊಂಟಾರ ನೋಡ್ರಿ ಸರ್, ಏನೋ ಅಂತಾರ್ರಿ. ಅಲ್ಲ, ಒಮ್ಮೆ ಬಂದು ಮನಿಗ್ ಹೋಗಿ ಮತ್ತೆ ಯಾಳೆ ಮಾಡ್ತೀರಿ ಬರ್ಲಕ್. ಪಾಪ ಅವ್ರ ನಮ್ಮ ಮನ್ಯಾಗ ಹುಟ್ಟ್ಯಾರ, ಆಡ್ತಾನ ಕುಂದರ್ಲಕ್ಕ.
ಯೋ ಯೋ ಹೋಗತನ ಪೂರಾ ಹಾಲು ಉಕ್ಕಿ ಚಲ್ ಹೋಗ್ಯು.
ಮತ್ತೆ ಹಿಟ್ಟಾಕಂತ ಅವಸರ್ಲೆ ಬರ್ಬೇಕು.
ಹೋಲ್ ಬಿಡ್ರಿ, ರೊಕ್ಕ ತರ ರೊಕ್ಕ.
ಸರ್, ಹಿಂಗ್ಯಾಕ್ರಿ ರೊಕ್ಕ ತರ ರೊಕ್ಕ ಏನೇನು ಅದ್ ಏನ್ ಹೆಸರ ಅದು ಏನ್ರ ಕೇಳಿ ಡೇಟ ತಾರೀಕ ನೋಡ್ರಿ. ಅವತ್ತಿನ ಏನೇನಾಗ್ಯದ ಏನ ಮನ.
ಅದು ಎಲ್ಲ ನಮ್ಗ್ ಗೊತ್ತೈತಮ್ಮ, ಅದು ನಮ್ ಕೆಲಸ, ಅದು ನಾವ್ ಮಾಡೋದ್ ನಮ್ಗ್ ಗೊತ್ತೈತಿ. ಮೊದಲು ನೀವು ರೊಕ್ಕ ಕೊಡ್ರಿ.
ಮತ್ತೇನು ಹಿಂಗ್ ಮಾಡಿ ಹಿಂಗ್ ಮಾಡಿ ರೊಕ್ಕ ಕೊಡು ರೊಕ್ಕ ಕೊಡು ಅನ್ಲಿಕತ್ತಿರಲ್ಲ ಬರೇ.
ಮತ್ ಹೌದು, ನೀವು ರೊಕ್ಕ ಕೊಡಂಗಿಲ್ಲ.
ಈ ಮತ್ತೆ ಇದು ಮಾಡ್ರಿ ಮೊದಲು ಮತ್ತೆ.
ಹೋದ ವಾರ ಬಂದ್ರ ಮುಂದಿನ ವಾರ ಕೊಡ್ತೀನಿ ಅಂತ ಹೇಳಿದೆ. ಈ ಅಮ್ಮ ನೋಡಿದ್ರೆ, ಅಯ್ಯೋ ಸರ ನನ್ ಗಂಡಂದ ಇದು ಪೇಮೆಂಟ್ ಆಗಿಲ್ರಿ ಅಂತ ಹೇಳ್ತಾ.
ಅದಾಗರ ಕೊಟ್ಟಿಲ್ಲ ಏನ್ರಿ ಸರ್, ಹಂಗ್ಯಾಕ್ ಮಾಡ್ತೀರಿ?
ಈಕಿ ನೋಡಿದ್ರೆ, ಅಯ್ಯ ನನ್ ಗಂಡ ಸೆರೆ ಕುಡ್ದು ಒಟ್ಟು ಖಾಲಿ ಮಾಡನ್ರಿ ಅಂತ ಈಕಿ ಹೇಳ್ತಾಳ.
ಹಂಗೇ ರೀ ಅವ್ರದ್ದು. ನಾನಾ ಶೆಟ್ಟಿಗೆ ಬರ್ತಾರ, ನೀವು ಅಂದ್ರೆ ಶೆಟ್ಟಿಗೆ ಬರಲ್ರಿ. ಮತ್ತ ಆ ಥರ ಏನೇನು ಹೆಡ್ಡಾಗಿದೆ ಏನಾದ್ರ ಮ್ಯಾಗ ಕೇಳ್ತಾರ.
ಐಶ್ವರ್ಯ ಯಾರು?
ನಾನೇ ರೀ.
ಅಮ್ಮ 2000 ರೂಪಾಯಿ ತುಂಬೇಕು ನೋಡು ಹೋದ ವಾರದ್ದು ಇವಾಗಿಂದ.
ಈಕಿ ಸೋನಾವ್ ನೋಡ್ರಿ.
ಹಾ ಹಾ, ನೋಡ್ತೇಮ್ಮ ನೋಡ್ತೀವಿ. ಗೀತಾ ಯಾರು?
ನೋಡ್ತಾರ ಪ್ಯಾಕಿ ಹೋತ್ನ.
ನಾನೇ ರೀ.
ಹಾ ಅಮ್ಮ, ನೀವು ಹೋದ ವಾರ 500 ರೂಪಾಯಿ ಕಮ್ಮಿ ಕೊಟ್ರಿ, 1500 ಕೊಡ್ಬೇಕು ನೋಡು.
ಆಯ್ತು ಕೊಡ್ತಾರ ಈ ವಾರ.
ಸೋನು ನೀವ್ರಿ 3 ವಾರದ ಕಟ್ಟಿಲ್ಲ.
ಅಲ್ರಿ ಸರ, ಈಗ ಇವ್ರಿಬ್ರು ನೆಗ್ಯಾಣ ಮಕ್ಳು ಅದಾರ್ರಿ.
ಹಾ ಹಾ,
ಮತ್ತ ಒಂದೇ ಮನ್ಯಾಗ ನೀವು ಇಬ್ರಿಗೆ ಹೆಂಗ್ ಸಾಲ ಕೊಡ್ತೀರ? ಹಂಗ ಕೊಡಂಗಿಲ್ಲಲ್ರಿ.
ಇಬ್ಬರಿಗೆ ಕೊಡಲ್ಲಮ್ಮ, ಆದ್ರ ಅವ್ರು ಆಧಾರ್ ಕಾರ್ಡ್ ಬ್ಯಾರೆ ಬೇರೆ ಅದಾವಲ್ಲ ಅದಕ್ಕ.
ಹಾ, ಅಂದ್ರೆ ನೆಗ್ಯಾಣ ಮಕ್ಳು ಬೇರೆ ಬೇರೆ ಆಗ್ಯಾರ್ರಿ.
ಹಾ,
ಯಾಕಂದ್ರ ಒಂದೇ ಮನ್ಯಾಗ ಸಂಘ ಹಾಕಲ್ರಿ.
3000 ರೂಪಾಯಿ ಕೊಡ್ರಿ.
ರೊಕ್ಕ ಮನ್ಯಾಗ ಬಿಟ್ಟು ಬಂದಿನ,
ಅಯ್ ನೋಡ್ರಿ ಈಗ ಹಿಂಗ ನೋಡ್ರಿ.
ಏನ್ರಿ ಇದು ನಿಮ್ದು ಆಗದ ಏನೋ ರೊಕ್ಕ ಮನೆ ಬಿಟ್ಟು ಬಂದಂದ್ರ ನಮ್ಗೆ ಎದಕ್ ಬಂದಿನ ಎದಕ್ ಬಂದಿ ಅಂತ ತಿಳ್ಕೊಂಡ್ರಿ ಇಲ್ಲಿ? ಆ ಕಸ ಗಿಸ ಹೊಡ್ಯಾಕ್ ಬಂದಿ ಅಂತ ಮಾಡ್ರೇನ?
ಬಾಣಿ ತರ್ಯಾಕ್ ಬಂದಿರಿ.
ಆ ಯಾಕಮ್ಮ ಏನ್ ಏನ್ ಮಾತಾಡತ್ತೀರ? ಬಂದವ್ರಿಗೆ ಮರ್ಯಾದೆ ಕೊಡಂಗಿಲ್ಲ ಏನಿಲ್ಲ. ರೊಕ್ಕ ತಮ್ಮಾಗ.
ಮನ್ಯಾಗ ಇಟ್ಟು ಬಂದ ತಗೋರ್, ತಗೊಂಡ್ ಬರ್ತಾಳ ಹೋಗಿ.
ಅಯ್ಯ ಬಿಡು, ಕಳ್ಸವ. ನೀ ರೊಕ್ಕ ಕೊಡ ಮೊದಲ.
ಅಲ್ರಿ, ಎಲ್ಲರ ಹೆಸರು ಕೇಳಿದ್ರಿ, ಆಕಿನ ಹೆಸರು ಕೇಳಿಲ್ಲ ನೀವು.
ನಿಮ್ಮ ಹೆಸರೇನ್ರಿ?
ಗುಬ್ಬಕರ್.
ಗುಬ್ಬಕ್ಕ? ಯಾ ಗಿಡದಾಗ ಕುಂತಿದ್ದೆ ಯವ್ವ?
ಆಕಿನ ಹೆಸರೇ ಅದೇ ಅದ ತೋರಿ.
ಎಸ್,
ಯಾವಾಗ ಗೊಬ್ಬ ಅಕ್ಕ ಗೊಬ್ಬಕ್ಕನೇ ಅಂತಾರ ಆಕಿ.
ಗುಬ್ಬಕ್ಕ, ನಾಯಿ ಮರಿ, ಹಂದಿ ಮರಿ, ಚಲೋ ಚಲೋ ಕೊಡಮ್ಮ.
ಓ ಸರ್ ಹಂಗ್ಯಾಕ್ ಅಂತೀರಿ ನಮ್ಮ?
ಮನುಷ್ಯರ ಕಿಮ್ಮತ್ ಇಡಕ್ ಕಲೀರಿ.
ಯವ್ವ ಕಿಮ್ಮತ್ ಕಿಮ್ಮತ್ ನೀ ಏನ್ ಮಾತಾಡ್ತಿ? ಕಿಮ್ಮತ್ತಿನ ಮೊದಲ್ ರೊಕ್ಕ ಕೊಟ್ಟು ಮಾತಾಡ. ಕಿಮ್ಮತ್ ಅಂದ್ ಓ ರೊಕ್ಕ ತಂಬಾಗ ಮೊದಲ.
ನಾ ರೊಕ್ಕ ಕಟ್ಟೆ ಮಾತಾಡ್ತೀನಿ ತಗೋರಿ. ರೊಕ್ಕ ಕೊಟ್ಟು ಮಾತಾಡು. ಆಗಳ ಅಷ್ಟ್ ಮಾತಾಡಕತ್ತಿ ಮನೆ ಮುಂದ್ ಹೋಗೋಣ.
ರೊಕ್ಕ ಇಲ್ಲ ಅಂತ ಹೇಳಕತ್ತಿದಲ್ಲ ಈಗ.
ಕೊಡ್ತೇನೆ ಲೇಟ್ ಹಾರಾಡಕತ್ತಿ ಮೊದಲು ನಿಂದು ನಿನ್ ಸಂಗ್ ಕಟ್ಟಿಲ್ಲ. ನಾ ಕೊಡ್ತೀನಿ ಮತ್ ಮನ್ಯಾಗ ಅವತ್ತ ಅಂತಿಲ್ಲ ಎಲ್ಲವ ಮನ್ಯಾಗ ತೊಂಬ ಮತ್ ಗಸ್ಕನಾಗ ಎದ್ದೆ ತರ್ತೀನಿ ನಾ ಎಲ್ರ ಇಟ್ಟಿರ್ತೀನಿ ತರ್ತೀನಿ. ನಿಂಗೆ ಬೇಕತ್ತಂದಿ.
ಹಾ ಅಂತದಾಗ್ಲ ಮಾಡಂಗಿಲ್ಲ, ಒಟ್ಟ ಕುಂತಲೇ ಹೋಗ್ ತೊಗೊಂಬರ್ಬೇಕು, ಪಟ ಪಟ ಹೋಗ್ಬೇಕು, ನಮ್ಮ ಮುಂದೆ ಕೆಲಸ ಇರ್ತಾವ.
ಮನ್ ಮುಂದ್ ಹಾರಾಡಕತ್ತಿದ
ಮತ್ತ ಮುಂದ್ ಹಾರಾಡ್ತಿ ಬಾಯಾಡ್ತಿ ಯಾಕ? ಏನ್ ಮಾತಾಡ್ತೀರಿ ನೋಡ್ರಲ್ಲ, ಮೊದಲ ರೊಕ್ಕ ಕೊಟ್ಟು ಕಿಮ್ಮತ್ತೆಲ್ಲ ಮಾತಾಡ್ತಾರ.
ಬಡಬಾರ ತಂದು ಕೊಡು ಹೋರಿ. ಏನ್ ಅಣ್ಣ ನೀ ಏನ್ ದೊಡ್ಡ ದೊಡ್ಡ ಮಾತಾಡ್ತೀವಿ ಗಾಸಕನೆ ಸಂಘ
ನೋಡ್ಲ
ನೀ ಮೊದಲು ಕಟ್ಟೆವ ಸಂಘ, ನೀ ಕಟ್ಟಿ ಮಾತಾಡು.
ಕಟ್ಟೋದಾಗಲ್ಲ.
ಅವ್ರು ಕಟ್ಟಾರಲ್ಲಿ,
ಸರ್ನ ಹೇಳಿ.
ಎಲ್ಲಿ ಕಟ್ಟಾರಿ?
ಅವ್ರದ್ದು ಕ್ಲಿಯರ್ ಐತಿ, ಅವ್ರದ್ದು ಕ್ಲಿಯರ್ ಐತಿ, ಮೂರು ಮಂದಿ ಕಿಟಿ ಕಿಟಿ.
ಹಾ
ಹಾ ನೋಡಲ್ಲಿ ಮೂರು ಮಂದಿ ಮೊದಲು ಕಟ್ಟು.
ಅಯ್ಯ ನೀ ಏನ್ ಬಿಡವ, ಬಂದಾಗ ನನ್ನ ಗಂಡ ಕುಡಿತಾನ್ರಿ ಅಂತ ನೀಂದ ಬರೀ ಇದನ್ನಪ್ಪ ನಿಮ್ದು.
ಕಟ್ಟ ಕುಂತೀವಿ ಅಂದ್ರ ಕಟ್ತೀವಿ.
ಹಾ
ಯವ್ವ ಮೊದಲ್ ಕೊಡೆ ಗುಬ್ಬವ್ವ, ಮೊದಲ್ ಕಟ್ಟ.
ಹಾ ಗೊಬ್ಬ ಆತ ದೊಡ್ಡ ಹೆಸರು ನೋಡಪ್ಪ ಆಕಿಂದು ಗೊಬ್ಬ. ಸಂಘ ಕಟ್ಟೋದಿಲ್ಲ ಮಾತಾ ಬಾಳ ಹಾಕಿನು.
ಏ ಅಮ್ಮ ಊರು ಸಬರಿ ಮಾತಾಡಕ್ ಹೋಗ್ಬೇಡ್ರಿ, ರೊಕ್ಕ ತಗೊಂಬರ್ರಿ ನಮಗ. ಯಮ್ಮ ನಿಮ್ ರೊಕ್ಕ ತರ್ರಿ. ಏ ನಿಮ್ದು ಕೊಡ್ರಿ ಅಮ್ಮರ.
ನಾ ಕೊಡ್ತೀವ್ರಿ.
ನೋಡ್ರಿ ಕಟ್ಟಾಗತ್ ಹೇಳ್ತದ್ರಿ, ಇನ್ನ ಕಟ್ಟಿಲ್ಲ ರೊಕ್ಕ.
ಇನ್ನಾಗ ಕೊಟ್ಟಿನಂದಿ.
ಯಾಕ ನಾ
ಮಕ್ಕಳು ಮಾತಾಡ್ತಾಳ. ಏನ್ ಮಕ್ಕಳು ಮಾತಾಡ್ತಾಳ? ಸಂಕಟಕ್ ರೊಕ್ಕ ಇಲ್ಲ ಏನಿಲ್ಲ, ಮತ್ ಕಿಮ್ಮತ್ ಕೇಳಿ ನೀನು.
ಸರ ನೋಡ್ರಿ ಸಂಘ ಕಟ್ಟದ ಬರ್ತಾರ ಈ ನಮ್ಮನ್ನ ಆಟ ಮಾಡ್ತಾವಡ್ರಿ.
ಓವ ಹಾ ಯವ್ವ ನೀವು ಸತ್ ಗಿತ್ತಿ ರೊಕ್ಕ ಕೇಳಿ ಮತ್ತ ಇದು ಬಗೆಹರಂಗಿಲ್ಲ. ನಾ ನಮ್ ದೊಡ್ಡ ಸರ್ ಕಳ್ಸಿಂತು ಬ್ಯಾಡ ನಿಮ್ ಸವಸ ಬ್ಯಾಡ ನಿಮ್ಗೆ. ಈ ಹೆಣ್ಮಕ್ಳು ಸಂಘ ತಗೊಳ್ ಮಟ್ಟ ತಗೊಂಡಿರ್ತಾವ, ಕಟ್ಟಕ್ ಆಗೋದಿಲ್ಲ. ಮತ್ ಕಟ್ಲಾರಕ್ ಸತ್ ಗಿತ್ತು ನಮ್ ಸಂಗಿನ ಹೆಸರು ಕೆಡಿಸ್ತಾವ.
ಏ ಹೇಳ ಅಣ್ಣ, ಏ ಕಬ್ರಿಗಾಡ ಸುಳಿ ಸಂಘ ಕಟ್ಟದ ಬರ್ ನಾನು ನಾಟಕ ಮಾಡ ಸರ್ ಮುಂದೆ ಬೀಳ್ತೆ ಹಿಂಗ ಹೇಳ್ತಲ್ಲ ಮ್ಯಾಗ. ಎಬ್ಸ ನಿಮ್ ತಂಗಿಗೆ.
ಒಂದ್ ಏಟೆ ಗುಣಮಣ ಗಿಣಮಣ ತಿರುಗಿ ಬಿದ್ದಾಳ ನೋಡು ಸೋರ್ನಿಂದ.
ಹಾ ಆಕಿಗೆ ಬಡ್ದಿಲ್ಲ ಅದು ಅಟ್.
ಹಾ ಕರೆಕ್ಟ್ ಹೆಂಗ್ ಮಾಡಿನ್
ಹಾ ನೀನ್ ನನಗ್ ಹೊಡಿತೇನೀಗ?
ಹಿಂಗ ಹೊಡಿಲಿ.
ಹಾ ಎಷ್ಟು ನಾಟಕ ನಾ ಸಂಘ ಕೊಟ್ಟದ ಬರ್ನ ಆ ಸಾರ್ ಹಿಂಗ ಮಾಡಿದ ಹೊಡಿಕಿ.
ಆ ಸಾರನ್ ಹಂಗೆ ಮಾಡ್ದೊಳಕಿ.
ಸರ್ ಹೋಗ್ಯಾನ ಹೇಳು ಯಾವ ಕಣ್ ತರ್ರಿ ಹೇಳು, ಗೊತ್ತದ ನನ್ನ ನಾಟಕ ಏನ
ಹಾ ಯವ್ವ ಹೋಗ್ಯಾ ನೋಡಲಿ ಸೋರ ನಿನ್ ಸಲನ್ ಬ್ಯಾಗ್ ತಗೊಂಡ್ ಬರ್ಲಕತ್ತದ.
ಯವ್ವ ನೀ ಹೋರ್ ಯವ್ವ, ನಾ ಎಬ್ಸ್ಕೊಂಡ್ ಬರ್ತೀನಿ, ಹೋರೆ ಕಡೆ.
ನಿಂದಟ್ಟವ
ಎಬ್ಸ್ ಯಾವ ಇಬ್ರು ಠಾಕ ಗುಣ ಮಾಡಿ ಹಿಂಗ ಮಾಡ್ರಿ ಮನೆ ಅಪ್ಪ ತೋತಿರ್ ಲೋನ್ ಕಸಗರ ಕಟ್ಟರ್ಕಂಡ್ ಬ್ಯಾನಿ ಬರ್ತದ ನಿಮಗ.
ಹಾ ಆಕಿ ಅಂತ ಪರ ನಿನ್ಗೆ ಹೊಡೆದ್ರಿ ಆಗತ್ತದ ಈಗ.
ಬಿಡ್ರಿ ನಿಮ್ಮ ಏನ ನೀವು ಜಗಳ ಆಡ್ತೀರ ಏನು? ಆಕೆ ಒಬ್ಬ ಚಕ್ಕರ್ ಬಂದು ಬಿದ್ದಾಳ.
ಅಕ್ಕಿನ ಮಾಡ್ಲಿ, ಈಕೆ ಹೆಂಗ್ ಮಾತಾಡ್ತಾಳ ನೋಡು.
ಯೋ ನೋಡ
ಆಕಿನೇ ಬುದ್ಧವ ಚಕ್ರ ಬಂದಿ
ನೋಡವ್ರ ಇಬ್ರದ್ದು ಆಟ ಹೆಂಗದ.
ಎಷ್ಟ್ ನಾಟಕ ಮಾಡ್ತಾರ. ನಾವ್ ಹೋಗಂ ಬಾ ಹೋಗಂ ಮನೆ ನಿಂತ್ ನೋಡಂ ಬಾ ನಾವ್.
ಅಲ್ಲ ಇವ್ರು ಸಂಗಿನ ರೊಕ್ಕ ಮುಂಜಾನೆ ಬಲ್ಯಾಕ ಅವ ಅವ ಅಂದ್ರು, ಇವ್ರು ಬೇಕತ್ತ ಮಾಡಿರತ್ತೀನಿ ನನ್ನ ನಾಟಕ.
ನಾಟಕ ಮಾಡ್ಯಾರ ಇವ್ರು.
ನಾ ಕೊಡ್ತಿದ್ವ ರೊಕ್ಕ, ಸಂಗಿ ರೊಕ್ಕ ಹೋಗ್ ತರ್ತಿದ ಮನೆಗ್ ಹೋಗಿ.
ಇಲ್ಲ ನಿಂದು ಬಿಡು, ನೀ ಹಂಗ ಕಡ್ದು ಬಡ್ದು ಕಟ್ಕೋತ ಬಂದಿದ್ದಿ, ಇವ್ರ ಇಬ್ರದೇ ನಾಟಕ ಇರ್ತದ.
ಇವ್ರಿಬ್ರು ಬಾಳ್ ನಾಟಕ ಮಾಡಕತ್ತಾರ ಇವ್ರು. ಎಷ್ಟು ಎಷ್ಟ್ ಹುಳ ನೋಡು ಇವ್ರ ಬಲ್ಲಿ.
ಅಲ್ಲ.
ನೋಡು, ಹೆಣ ಬಿದ್ದಂಗ ಹಂಗ್ ಬಿದ್ದಾರ.
ಯವ್ವ, ಇವ್ರೇನು ಇವ್ರಿಗೇನ್ ಚಕ್ರ ಬಂದಿಲ್ಲ. ಇವ್ರ ಮನ್ಯಾಗ ಗಾಣದಾರ್ ಕೂಡ ಹಂಗ ಮಾಡ್ತಾರ. ಏನು ಇವ್ರ ನಾಟಕ ಮಾಡ್ತಾರ ನೋಡನ್, ದೂರ ಹೋಗನ್ ನಡ್ರಿ ನಾವ್.
ಅದ್ ದೂರ್ ನಿಂತ್ ಮರಿ ನಿಂತ್ ನೋಡಂ ಬರ್ರಿ.
ಯವ್ವ, ಏನ್ ಬರಕಿದ್ರೆ ಬೋಸಡ್ಯಾರೆ ಸಂಗ್ ತೊಂದ್ ಕರ ಕಟ್ಟೋದ್ ಬರ್ತದ, ಹ್ಯಾಂಗ್ ಬಿದ್ದಾವ್ ನೋಡು.
ಯವ್ವ, ಹೋದ್ರು ನೀವ ಎಲ್ಲರೂ? ಯವ್ವ, ಹೋದ್ರಿ ನಿನ್ನ ಎಲ್ಲರೂ?
ಯಾ ಹೋದ್ರು.
ನೀನು ಬಿದ್ದಿರಿ.
ನನಗೂ ಹೋದ್ರು.
ಅಯ್ಯೋ ಯವ್ವ, ಹೋದ್ರ ಎಲ್ಲರೂ?
ಹೋಗ್ಯಾರ.
ಸಂಗೀತ ಸರ್?
ಹೋಗಿರ್ಬೇಕು ಅವ್ರು. ನನಗ ಹೊಡೆದ್ರ ಅವಾಗ ಮಕ್ಕೊಂಡ್ ನಾನು. ನೀ ಏನ್ ನಾಟಕ ಮಾಡ್ಬಿದ್ದಿದ್? ಸಂಗ್ ತಗೋ ತಗೋ ಕಿಸ್ರೆ ಕಟ್ಲು ಕಳ್ತಿಯಲ್ಲ ಎರಡ ಕೈಲೆ.
ಮತ್ತ ಬಲ್ಲಿ ರೊಕ್ಕ ಇಲ್ಲ, ನಾ ಏನ್ ಮಾಡ್ಲಿ?
ಅದಕ್ಕ ನಾಟಕ ಮಾಡ್ಬಿದ್ದೇನು ನೀನು? ನನಗ ಅರ್ಧ ಅನ್ಸ್ಬಿಟ್ಟಿನಿ.
ನಡಿ ನಿನ್ನ ಸಾಕ್ ನಾಟಕ, ಹೋಗ್ ನಡಿ ಮನಿಗಿ.
ನಾಟಕ ಮಾಡೋ ಸಾಕ್ ನಡಿಯವ್ವ.
ನಡಿ.
ಕಡ್ತೀನಿ ಅದಕ್ಕೆ.
ಓಡ್ ಬಂದಿರ್ತೀವಿ.
ನನಗೆ ಕೊಡ್ತೀನಿ ನಡಿ ಮೊದಲು.
ಯವ್ವ ನಡಿ, ಅವ್ವ ಜಗಳ ಬಂದು ಹೇಳ್ತಾನ ಬಿದ್ಕೆ ನಡಿ.
ಮಾತುಗಾಡಿ ಆಗಾದ್ರ ಕಟ್ಟಲಿಕ್ಕ ತೋಬೇಕ ರೊಕ್ಕ, ಆಗ್ಲಿಕ್ಕಂದ್ರ ತೋಬಾರ್ದು. ಅವಂಗ ಹರಾಮ್ ಗಟ್ರಿ ಇರ್ತದ, ನಾಟಕ ಮಾಡ್ತಾರ.
ಬಿದ್ದವ ಮತ್ ನಾಟಕ ಮಾಡ್ತಾಳ ನೋಡು.
ನೋಡವ್ವ, ಈಗ ಸೋರ್ ಮುಂದೆ ಮಾಡೋದಲ್ದೆ ಅದ್ರ ಚಾಪಿ ಮ್ಯಾಗ ಬಿದ್ದಳು ತಿರ್ಗ್ಯಾಡಿ. ಈಗ ಈಗ ನೋಡಿದ್ರ ಹಿಂಗ್ ಬಿದ್ದಳು ನೋಡು. ಬೇಕಂತ ನಾಟಕ ಮಾಡ್ಲಕತ್ತಾರ ಇವ್ರು ಇಬ್ರು. ಏನ್ ಕಲ್ತ್ ಕೂತಿರ ಇಬ್ರು ನಾಟಕ?
ಹಂಗ ನಿಂತಾಳ ನೋಡು ಕಂಬ.
ಆ.
ಯಾವ ನಡ್ರಿ, ಈಗನು ಬಳಸ್ಬಿಟ್ರಕಿ.
ರೊಕ್ಕ ಇರಲಾರ್ದ ಏನ್ ದಿಮಾಕಿನ ಮಾತಾಡ್ಲಕತ್ತೀರಿ? ಸಂಗ್ ತೋತ್ರಿ, ಕಟ್ಟಬೇಕ ಜಕ್ಕಸ್ತಾ. ನನಗ್ ನಾ ಸಂಗ್ ತೋಕಿದ್ರಂತ ಬೇಕಂತ ನಾಟಕ ಮಾಡ್ಲಕತ್ತೀರಿ. ಏನು ಮುಂದೆ ನಿಮಗ್ ಸಂಗ್ ತೋಗ್ಬಟ್ಟಂದ್ರ ನಾನು ಕತ್ತ ಬಾಕಿ ಮಾಡ್ತೀನಿ ಇನ್ನು ಮುಂದೆ.
ಎರಡ್ ಸರಿ ಆತ್ ನೋಡು ಬೀಳಗತ್ತಾಳ ಆಕಿ ನಡುಕ.
ಇನ್ ಮುಂದೆ ಹೊಟ್ಟೆ ಇದ್ರಲ್ಲೇ ಮಾಡಿ ಕೊಡ್ಬೇಡ್ರಿ.
ನಾಟಕ ಅದ. ಬರ್ರ ನಿಮ್ಮ ಯಾವಾಗ ನಿಮ್ಮ ಮನೆಗೆ ಮುಂದಿನ ವಾರ ಹಿಂಗ ಮಾಡ್ರಿ, ಅದ ಸೀದಾ ಮ್ಯಾಗಿನ ಸರ್ಗೆ ಕರೆಸ್ತಾ ಬರ್ರ.
ನಡ್ರಿ, ನಾ ಹೋಗಮ್ಮ ನಡ್ರಿ. ಇಬ್ರು ಕಿಬ್ಬರು ನಾಟಕ ಮಾಡ್ತಾರ.
ಆ.
ಏ, ನಾಟಕ ಮಾಡಿ ಸಾಕು ಹೇಳವ್ವ ನೀನು. ಅವ್ರು ಹೋದ್ರು.
ಹೋದ್ರಲ್ಲಾರು ನನಗ ಬಡಿತಾರ. ಬರ್ರಿ ಮಾಡ್ತೀನಿ ನಿಮಗ.
ಬಡದ ನಾಟಕ ಮಾಡಿದ್ ಬಾ ನಡಿ ನೀನು.
ಅಲ್ಲಿ ಮಂದಿ ಮುಂದೆ ನೋಡ್ತಿ, ಮನ್ಯಾಗ ನೋಡ್ತಿ, ಎಷ್ಟು ನಿಂದು.
ಮತ್ ನೀ ನಾಟಕ ಮಾಡೋದೇನು?
ಮತ್ ನೀ ನಾಟಕ ಮಾಡ್ದಲ್ಲ, ಏನ್ ನಾಟಕ ಮಾಡಿನ? ಅಲ್ಲಿ ಮಂದಿ ಮೇಲೆ ಮನೆ ತೆಗಿಲಕತ್ತಿ ನನಗ. ಮತ್ ನೀ ಯಾಕ್ ಚಂದ.